ನಮಸ್ಕಾರ, ನಾನು ಟೇಶಿ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ಕನ್ನಡ ಚಿತ್ರೋದ್ಯಮದ ಎಲ್ಲ ಬರಹಗಾರರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಕನ್ನಡ ಚಿತ್ರರಂಗ ನೂರು ಕಾಲ ಬದುಕಬೇಕು ಅಂತ ಹೇಳಿದ್ರೆ ನಮ್ಮ ಸಾಹಿತಿಗಳ ಅವಶ್ಯಕತೆ ಮತ್ತು ಅವರನ್ನು ಪ್ರೋತ್ಸಾಹಿಸುವಂತಹ ಅವಶ್ಯಕತೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಸೊ ಈ ನಿಟ್ಟಿನಲ್ಲಿ ಆರ್ಟ್ ಅಂಡ್ ಆಡಿಯನ್ಸ್ ಸಂಸ್ಥೆ ಒಂದು ಚಿಕ್ಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಆ ಪ್ರಯತ್ನ ಏನು ಅಂತೇಳಿದ್ರೆ, ಯಾವುದೇ ಒಂದು ಸ್ಕ್ರಿಪ್ಟ್ಗೆ ಮೂಲ ಕಾರಣಕರ್ತರು ಸಾಹಿತಿಗಳು. ಈ ಸಾಹಿತಿಗಳ ಬದುಕು ಮತ್ತು ಅವರ ಭವಿಷ್ಯ ಇವೆರಡನ್ನೂ ಮುಂದೆ ಇಟ್ಕೊಂಡು ನಾವು ಒಂದು ಚಿಕ್ಕ ಒಂದು ಆಲೋಚನೆಯನ್ನು ಮಾಡಿದ್ದೀವಿ. ನಮ್ಮ ಈ ಒಂದು ಪ್ರಯತ್ನಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ದೇಶಕ, ಜೊತೆಗೆ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿರ್ತಕ್ಕಂತಹ ಅಮೃತ ವರ್ಷಿಣಿ ಆಗಿರಲಿ, ನಮ್ಮ ಯಾವುದಿದೆ ಸರ್, ಸುಪ್ರಭಾತ ಆಗಿರಲಿ, ಆಮೇಲೆ ನಿಶಬ್ದ ಆಗಿರಲಿ, ಆಮೇಲೆ ಲಾಲಿ, ಪ್ರೇಮೋತ್ಸವ, ಹೀಗೆ ಹಲವಾರು ಚಿತ್ರಗಳನ್ನು, ಮೋರ್ ದೆನ್ 40 ಫಿಲಮ್ಸ್, 40 ಸಿನಿಮಾಗಳಕ್ಕೂ ಹೆಚ್ಚು ಎಲ್ಲ ಭಾಷೆಗಳಲ್ಲೂ ಕೂಡ ಅವರು ನಿರ್ದೇಶನ ಮಾಡಿದ್ದಾರೆ.
ಸುಪ್ರಭಾತ, ಲಾಲಿ, ಲಾಲಿ,
ಮೂಲತಃ ಅವರು ಛಾಯಾಗ್ರಾಹಕರಾಗಿ ಪ್ರವೇಶ ಕೊಟ್ಟು ಅದರಲ್ಲಿ ಹೆಚ್ಚು ಗಮನವನ್ನು ಸೆಳೆದು, ತದನಂತರ ನಿರ್ದೇಶಕನಾಗಿ, ತದನಂತರ ಬರಹಗಾರನಾಗಿ, ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿರತಕ್ಕಂತಹ ಒಬ್ಬ ಸೃಜನಶೀಲ ನಿರ್ದೇಶಕ ಅಂತ ಹೇಳ್ತಾ, ಅವ್ರ ಜೊತೆ ನಾನು ಕೆಲಸ ಮಾಡಿರೋದಕ್ಕೆ ಹೆಮ್ಮೆ ಪಡ್ತಾ, ನಮ್ಮ ನೆಚ್ಚಿನ ನಿರ್ದೇಶಕ ದಿನೇಶ್ ಬಾಬುರವರನ್ನು ನಾನು ತುಂಬು ಹೃದಯದಿಂದ ನಾನು ಈ ಒಂದು ಪ್ರಯತ್ನಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅವರ ಒಂದು ಭರವಸೆ, ಅವರ ಆಶ್ವಾಸನೆ ಮತ್ತು ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಯಾಕೆಂತೇಳಿ ಅವ್ರ ಜೊತೆಲಿ ನಾನು ಒಂದೇ ಒಂದು ಸಿನಿಮಾ ಮಾಡಿದ್ದು. ಅವತ್ತಿನ ಸಮಯದಲ್ಲಿ ತುಂಬ ಭಯಸ್ಥನಾಗಿದ್ದೆ. ಯಾಕೆ ಅಂತ ಹೇಳಿದ್ರೆ, ಸೊ ಹಾಗೆ ಈಗ ನಮ್ಮ ಚಿತ್ರರಂಗಕ್ಕೆ ಬರಹಗಾರರು ಎಷ್ಟು ಮುಖ್ಯವೋ ಅದೇ ರೀತಿ ಹಿರಿಯರ ಮಾರ್ಗದರ್ಶನ ಅಷ್ಟೇ ಮುಖ್ಯ, ಅವರ ಒಂದು ಚಿಂತನೆ ಅಷ್ಟೇ ಮುಖ್ಯ, ಅವರ ಒಂದು ಪ್ರಬುದ್ಧತೆಯ ಒಂದು ಆಲೋಚನೆ ಯುವ ಪೀಳಿಗೆಗೆ ಅವಶ್ಯಕತೆ ಇದೆ. ಜೊತೆಗೆ ಯುವ ಪೀಳಿಗೆಯ ಒಂದು ಮನಸ್ಸಲ್ಲಿ ಏನಿದೆ, ಕನಸಲ್ಲಿ ಏನಿದೆ ಅಂತಕ್ಕಂಥ ತಿಳ್ಕೊಳ್ಳುವಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಹಿರಿಯರು. ಆ ಒಂದು ಕಾರ್ಯಕ್ಕೆ ನಮ್ಮ ಚಿತ್ರರಂಗದಲ್ಲಿ ಸುಮಾರು ನಾನು ನೋಡಿದ ಹಾಗೆ 35 ವರ್ಷ,
ನಾಲ್ಕು,
34 ವರ್ಷ. ಆ 34 ವರ್ಷಗಳಿಂದ ನಾನು ಪಾಲ್ ಸುದರ್ಶನ್ ಅವ್ರನ್ನ ನಾನು ಹತ್ರದಿಂದ ನೋಡಿದ್ದೀನಿ, ಅವ್ರ ಕುಟುಂಬ ಸದಸ್ಯನಾಗಿ ನೋಡಿದ್ದೀನಿ. ಇಂಥವರು ಕೂಡ ನಮ್ಮ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ, ಹೆಜ್ಜೆ ಹಾಕಿದ್ದಾರೆ. ಅವರ ಒಂದು ತುಂಬು ಹೃದಯದ ಒಂದು ಆಗಮನಕ್ಕೆ ನಾನು ಹೃದಯದಿಂದ ಸ್ವಾಗತ ಮಾಡ್ತೀನಿ ಅಣ್ಣ. ಸೊ ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ, ಯಾಕೆ ಅಂತ ಹೇಳಿದ್ರೆ ಅವರು ನನ್ನ ಸಾಂಸಾರಿಕ ಜೀವನದ ಒಂದು ಬಂಧನವನ್ನು ಬಂಧಿಸಿದವರು ಅವರು. ಹಾಗಾಗಿ ಅವರ ಆಶೀರ್ವಾದವನ್ನು ಪಡಿತಾ ನಾನು ಇವರ ಸೇವೆ ಯುವ ಪೀಳಿಗೆಗೆ ಬೇಕು. ಜೊತೆಗೆ ಮೂಲ ಮೂಲೆಯಲ್ಲಿ ಇರ್ತಕ್ಕಂಥ ಬರಹಗಾರರು, ಸೃಜನಶೀಲರು, ಕ್ರಿಯಾಶೀಲರು ಯಾರ್ಯಾರಿದ್ದಾರೆ, ಆ ಎಲೆಮರೆ ಕಾಯಿ ಅಂತ ಇರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸುವಂಥದ್ದೇ ನಮ್ಮ ಮೂಲ ಉದ್ದೇಶ. ಜೊತೆಗೆ ಯಾರು ಒಳ್ಳೆಯ ಜ್ಞಾನವನ್ನು, ಪ್ರತಿಭೆಯನ್ನು, ಕೌಶಲ್ಯವನ್ನು, ಕ್ರಿಯಾಶೀಲತೆಯನ್ನು, ಸೃಜನಶೀಲತೆಯನ್ನು ಇಟ್ಕೊಂಡು ಬದುಕ್ತಾ ಇದ್ದಾರೆ, ಅವರ ಬದುಕು ಇವತ್ತು ಕೇಳ್ದಂಗಾಗಿದೆ. ಯಾರು ಕೇಳ್ತಿಲ್ಲ ಸಾಹಿತಿಗಳ ಬದುಕನ್ನು, ಬರಹಗಾರರ ನೋವನ್ನು ಯಾರೂ ಕೇಳ್ತಿಲ್ಲ. ಅವ್ರ ಕುಟುಂಬ ಹೇಗೆ ಬದುಕ್ತಾ ಇದೆ, ಅವ್ರ ಮಕ್ಕಳು ಯಾವ ರೀತಿ ಓದ್ತಾ ಇದ್ದಾರೆ, ಅವರ ಬದುಕು ಹೇಗಿದೆ, ದೈನಂದಿನ ಜೀವನ ಹೇಗೆ ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನು ಯಾರೂ ಕೂಡ ಪ್ರಶ್ನೆ ಮಾಡ್ತಿಲ್ಲ. ಅನ್ಸಿದ್ರು ಕೂಡ ಅವರ ಪ್ರಯತ್ನಕ್ಕೆ ಮುಂದಾಗಿಲ್ಲ. ಸೊ ಹಾಗಾಗಿ ಇಂಥ ಹಿರಿಯರ ಒಂದು ಆಶೀರ್ವಾದದಿಂದ ನಾನು ಆ ಪ್ರಯತ್ನವನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತೀನಿ. ಈ ಪ್ರಯತ್ನದಿಂದ ಯಾರೇ ನಮಸ್ಕಾರ ಮತ್ತು ಸ್ವಾಗತ. ಇವತ್ತು ಆರ್ಟ್ ಅಂಡ್ ಆಡಿಯನ್ಸ್ ಅಂತಕ್ಕಂಥ ಕಲೆ ಮತ್ತು ಪ್ರೇಕ್ಷಕ, ಈ ಕಲೆ ಮತ್ತು ಪ್ರೇಕ್ಷಕರ ನಡುವೆ ಇರ್ತಕ್ಕಂಥ ಒಂದು ಸಂಬಂಧವನ್ನು ನಾವು ಕೊಂಡಿಯಾಗಿ ಕೆಲಸ ಮಾಡೋದಕ್ಕೆ ನಾವು ಕಲೆ ಮತ್ತು ಪ್ರೇಕ್ಷಕ ಅಂದರೆ ಆರ್ಟ್ ಅಂಡ್ ಆಡಿಯನ್ಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಆರಂಭ ಮಾಡಿ ಇದ್ರ ಮುಖಾಂತರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ವಿಭಾಗಗಳನ್ನು ಗುರುತಿಸಿ ಆ ಎಲ್ಲ ಪ್ರಜ್ಞಾವಂತರನ್ನು, ಸೃಜನಶೀಲರನ್ನು, ಗೌರವಾನ್ವಿತರನ್ನು ಅವರ ಬದುಕಿನ ಕಡೆ ನಾವು ಗಮನ ಕೊಡಬೇಕು ಅಂತೇಳಿ, ಅವರ ಬದುಕು ಕೂಡ ಸುಂದರವಾಗಿರಬೇಕು, ನಗ್ನಗ್ತಾ ಇರಬೇಕು ಅಂತ ನಿಟ್ಟಿನಲ್ಲಿ, ಜೊತೆಗೆ ಸದಾಕಾಲ ಕ್ರಿಯಾಶೀಲರಾಗಿರ್ಬೇಕು, ಆಕ್ಟಿವ್ ಆಗಿರಬೇಕು. ಬರಹಗಾರರು ಮುಖ್ಯ. ಆ ಬರಹಗಾರರ ಒಂದು ನಿಟ್ಟಿನಲ್ಲಿ, ಅವರ ಬದುಕಿನ ನಿಟ್ಟಿನಲ್ಲಿ, ಭವಿಷ್ಯದ ನಿಟ್ಟಿನಲ್ಲಿ ನಾವೊಂದು ಕನ್ನಡ ಚಲನಚಿತ್ರ ಬರಹಗಾರರ ವೇದಿಕೆ ಅಂತ ಮಾಡ್ಕೊಂಡಿದ್ದೀವಿ. ಆ ವೇದಿಕೆಗೆ ಮತ್ತೊಬ್ಬ ನಮ್ಮ ಗೌರವಾನ್ವಿತ ಗೆಳೆಯರು, ನನ್ನ ಹಿರಿಯರು ಆಗಿರ್ತಕ್ಕಂಥ ರಾಜಶೇಖರ್ ರಾವ್ರವರು. ರಾಜಶೇಖರ್ ರಾವ್ರವರು ಸಿನಿಮಾ ನಿರ್ದೇಶನ ಮಾಡಿರೋದು ಕಡಿಮೆ ಇದ್ದರೂ ಕೂಡ ಅವರ ಚಿಂತನೆ ಯಾವಾಗಲೂ ಕೂಡ ಸಮಗ್ರವಾಗಿ ಚಿತ್ರರಂಗದ ಕಡೆ ಇದೆ. ಜೊತೆಗೆ ಅವರು ಬೇರೆ ಬೇರೆ ಮಾಧ್ಯಮದಲ್ಲೂ ಕೂಡ ಅವರು ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಅವರು ಸಾಹಿತ್ಯಕ್ಕೆ ಹೆಚ್ಚು ಒತ್ತುವನ್ನು ಕೊಡುವಂಥವ್ರು. ಸಹಜವಾಗಿ ಅವರು ಕೂಡ ಒಂದು ಸಾತ್ವಿಕ ಸ್ವಭಾವದ ಒಬ್ಬ ಸಜ್ಜನ ಆಗಿರೋದ್ರಿಂದ ಸೊ ಅವರ ಬರವಣಿಗೆ ಕೂಡ ಒಂದು ಸಕಾರಾತ್ಮಕವಾಗಿ ಇದೆ ಅಂತಕ್ಕಂಥ ನಾನು ಅಂಶವನ್ನು ಅರ್ತಿದ್ದೀನಿ. ಈ ಎಲ್ಲವನ್ನು ಅರ್ಥ ಮಾಡಿಕೊಂಡು ನಮ್ಮ ಒಂದು ಈ ಒಂದು ಪ್ಲಾಟ್ಫಾರ್ಮ್ ಏನಿದೆ, ನಮ್ಮ ರೈಟರ್ಸ್ ಪ್ಲಾಟ್ಫಾರ್ಮ್, ಅವರಿಗೆ ಆ ಪ್ಲಾಟ್ಫಾರ್ಮ್ಗೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಸರ್. ಸೊ ತಮಗೆ ತುಂಬ ಹೃದಯದ ಸ್ವಾಗತ. ತಾವು ಕೂಡ ಹಲವು ತಿಂಗಳುಗಳಿಂದ, ಹಲವು ವರ್ಷಗಳಿಂದ ಅಂತ ಹೇಳ್ಬೋದು, ತಿಂಗಳಲ್ಲ, ಹಲವು ವರ್ಷಗಳಿಂದ ಚರ್ಚೆಗೆ ಬಂದು ಇವತ್ತು ಕಾರ್ಯಗತ ಆಗ್ತಾ ಇದೆ. ಈ ಕಾರ್ಯಗತ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ನಮ್ಮ ಜೊತೆಲಿ ಇದ್ದಾರೆ. ಅವರ ಸೇವೆ ನಮ್ಮ ಯುವ ಪೀಳಿಗೆಗೆ ಮತ್ತು ಚಿತ್ರರಂಗಕ್ಕೆ ಸದಾ ಇರಲಿ ಅಂತ ಕೇಳ್ಕೊತಾ ತಮ್ಮನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. Thank you so much.
ನಾನು ಸ್ವಲ್ಪ ಅದರಲ್ಲಿ ದುರ್ಬಲ. ಸೊ ಹಾಗಾಗಿ ಆ ಟೈಮ್ ಪಂಕ್ಚುಯಾಲಿಟಿ ಇದೆಯಲ್ಲ, ಅದಕ್ಕೆ ನಾನು ಶರಣಾಗಿದ್ದೆ. ಅದೆಲ್ಲವನ್ನು ಮಾಡಿ ಅವರ ಒಂದು ತಂತ್ರಜ್ಞಾನದ ಒಂದು ಶಾರ್ಟ್ ಟೇಕಿಂಗ್ ಅಂತ ಏನು ಹೇಳ್ತೀವಿ, ಆ ಶಾರ್ಟ್ ಟೇಕಿಂಗಲ್ಲಿರ್ತಕ್ಕಂಥ ಒಂದು ಕೌಶಲ್ಯ ಇದೆಯಲ್ಲ, ಆ ಕೌಶಲ್ಯ ಸಹಜವಾಗಿ ಎಲ್ರಿಗೂ ಬರೋದಿಲ್ಲ, ಕೆಲವರಿಗೆ ಮಾತ್ರ. ಯಾರು ದಿನೇಶ್ ಬಾಬು ಅಂತ ಸರ್ ಮಾತ್ರ ಬರೋಕ್ಕೆ ಸಾಧ್ಯ. ಯಾಕೆಂತೇಳಿದ್ರೆ ಅವರು ಕ್ಲೋಸ್ ಶಾಟ್ ತೆಗಿತಾ ಇದ್ದಿದ್ದು ನಾನು ಇವತ್ತಿಗೂ ಕೂಡ ಊಟಿನಲ್ಲಿ ಆ ಸೆಟ್ ಮುಂದ್ಗಡೆ ನಾವು ಒಂದು ಸೆಟ್ ಹಾಕಿದ್ವಿ ವಿಷ್ಣುವರ್ಧನ್ ಸರ್ಗೆ. ಆ ಒಂದು ಗ್ಯಾರೇಜ್ ಸೆಟ್ ಮುಂದೆ ಅವರು ಕ್ಲೋಸ್ ಶಾಟ್ ತೆಗೆದಿದ್ದು ನಾನು ಫಾಲೋವರ್ ಆಗಿ ನನ್ನ ಸಿನಿಮಾಗಳು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದು ನನ್ನ ಒಂದು ಪುಣ್ಯ ಅಂತ ಹೇಳ್ತೀನಿ. ಈ ಥರದ ನಿರ್ದೇಶಕರು ಹಲವಾರು ಜನ ನಮ್ಮ ಚಿತ್ರರಂಗದಲ್ಲಿದ್ದಾರೆ, ಹಲವಾರು ಜನ ಸೃಜನಶೀಲರಿದ್ದಾರೆ. ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಮಾಡುವಂಥ ಕೆಲಸಕ್ಕೆ ನಾನು ಹೆಜ್ಜೆ ಹಾಕಿದ್ದೀನಿ. ಈ ಒಂದು ಪ್ರಯತ್ನಕ್ಕೆ ದಿನೇಶ್ ಬಾಬುರವರು ತುಂಬ ಹೃದಯದಿಂದ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಬಂದು ನನಗೆ ಸಹಕಾರ ಕೊಡ್ತಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದನ ಕಳಿಸ್ತೀನಿ ಸರ್. ಸೊ ನಿಮ್ಮ ಆಶೀರ್ವಾದ ನಮ್ಮ ಚಿತ್ರರಂಗದ ಯುವ ಜನತೆಗಿರಲಿ, ನನ್ನ ಮೇಲಿರಲಿ.
ನಮಸ್ತೆ ನಮಸ್ತೆ, ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ.
ನನ್ನ ಮೇಲೆ ಇತ್ತು ಅಂತೇಳಿ ಯುವ ಜನತೆಯನ್ನು ನಾನು ಆಕರ್ಷಣೆ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಸೊ ಹಾಗಾಗಿ ತಮಗೆ ಮತ್ತೊಮ್ಮೆ ಸ್ವಾಗತ.
Thank you.
Cut ಮಾಡಿ. Kannada cine writers platform, Kannada ಚಲನಚಿತ್ರ ಬರಹಗಾರರ ವೇದಿಕೆ ಏನಿದೆ, ಆ ಬರಹಗಾರರ ವೇದಿಕೆ ತಾವೆಲ್ಲರೂ ಕೂಡ ಪ್ರೀತಿಯಿಂದ ನೀವು ನೋಂದಣಿ ಮಾಡ್ಕೊಳ್ಳಿ. ನೋಡ್ಕೊಳ್ಳೋ ಮುಖಾಂತರ ಇಂಥ ಮಹಾನ್ ತಂತ್ರಜ್ಞರು ಮತ್ತು ಸೃಜನಶೀಲರ ಒಂದು ಮಾರ್ಗದರ್ಶನ ನಿಮ್ಗೆ ಸಿಗುತ್ತೆ. ಇದರ ನಂತರ ಇವರ ಮಾರ್ಗದರ್ಶನದಿಂದ ನಿಮ್ಮ ಜೀವನ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ, ಇನ್ನೂ ಒಂದು ಅರ್ಥಪೂರ್ಣವಾಗಿ ಆಗಲಿ ಅಂತ ಬಯಸ್ತಾ ಇದ್ದೀನಿ. ಸೊ ಇದ್ರ ಜೊತೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದನ್ನು ನಾವು ನೀವೆಲ್ಲರೂ ಗೌರವಿಸಬೇಕು. ಅವ್ರ ಮುಂದಿನ ದಿನಗಳಲ್ಲಿ ನಾವು ಸಭೆಗಳನ್ನು, ಕಾರ್ಯಕ್ರಮಗಳನ್ನು, ಕಾರ್ಯಾಗಾರಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಉದ್ದೇಶಗಳು ನಿಮಗೆ ನೇರವಾಗಿ ಹತ್ತಿರದಿಂದ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ಪಾಲ್ ಸುದರ್ಶನ್ ಸರ್, ನಿಮ್ಮ ಆಶೀರ್ವಾದ ಯುವ ಪೀಳಿಗೆಗಿರಲಿ, ಜೊತೆಗೆ ನನ್ನ ಮೇಲೂ ಇರಲಿ. Thank you so much.
ನೀನು ನನ್ನ ಮೇಲೆ ಇಟ್ಟಿರೋ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿದ್ದೀನಿ. ನಿನ್ನ ಆಸೆ ಏನಿದೆ, ಭರವಸೆ ಏನಿದೆ, ಅದನ್ನ ನಾನು ಖಂಡಿತ ಈಡೇರಿಸ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ.
Thank you so much.
ವಯಸ್ಸಿನ ಹಂಗಿಲ್ಲದೆ ಎಲ್ಲರನ್ನೂ ಆಕರ್ಷಿಸುವ ಒಂದು ಅತ್ಯಂತ ಸಬಲ ಶಕ್ತಿಯುತವಾದ ಮಾಧ್ಯಮ. ಈ ಮಹಾ ಸಾಗರದಲ್ಲಿ ನಾನೊಬ್ಬ ನಿತ್ಯ ವಿದ್ಯಾರ್ಥಿ, ನಾನು ಸಣ್ಣ ಹುಡುಗ. ಆದ್ದರಿಂದ ನನಗೆ ಕಲಿಸುವುದಕ್ಕಿಂತ ಹಂಚಿಕೊಳ್ಳೋದ್ರಲ್ಲಿ ಹೆಚ್ಚು ನಂಬಿಕೆ. ನನಗೆ ಗೊತ್ತಿರೋದನ್ನು ಸರ್ಗೆ ಬಿಡ್ತೀನಿ ನನ್ನನ್ನು, ಅಥವಾ ಹೊಸ ಬರಹಗಾರರು, ಹೊಸ ಪೀಳಿಗೆ ಎಲ್ಲರ ಹತ್ರ ನಾವು ಹಂಚಿಕೊಳ್ಳೋದ್ರಿಂದ ನಾವು ಬೆಳಿತೀವಿ ಅನ್ನುವಂಥ ನಂಬಿಕೆ ನನಗೆ. ಈ ಅವಕಾಶ ಕೊಟ್ಟ ಟೇಶ್ ಅವರಿಗೆ ನಾನು ಸದಾ ಕೃತಜ್ಞ. Thank you.
ಸುಮಾರು ವರ್ಷಗಳ ನಂತರ ರೈಟರ್ಸ್ಗೆ ಒಂದು ಜೀವ ಕೊಡತಕ್ಕಂಥ, ಒಂದು ಪುನರ್ಜನ್ಮ ಕೊಡ್ತಕ್ಕಂಥ ಒಂದು ಪ್ಲ್ಯಾಟ್ಫಾರಮ್ ರೆಡಿ ಆಗ್ತಿದೆ. ಅದ್ರಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ. ಇದು ಯಶಸ್ಸಾಗಲಿ, ರೈಟರ್ಸ್ಗೆ ಆನಂದ ತರಲಿ, ಸಮೃದ್ಧಿ ತರಲಿ ಅಂತ ಆಶಿಸ್ತೇನೆ.
Thank you sir.
ನಾನು ಬರ್ತೀನಿ ಆಯಿತಾ? ಒಂದು ಸ್ವಲ್ಪ ಹಿಂದೆ ಬನ್ನಿ, ಎಲ್ಲರನ್ನು ಇಟ್ಕೊಳ್ಳಿ.
ಹಾಂ, ಬನ್ನಿ ಸರ್.
ಒಂದು ಒಳ್ಳೆಯ ಉದ್ದೇಶದಿಂದ ಸದಭಿರುಚಿಯ ಪ್ಲ್ಯಾಟ್ಫಾರ್ಮ್ ಮೇಲೆ ಬರಹಗಾರ ವೇದಿಕೆ ಸೃಷ್ಟಿ ಆಗ್ತಾ ಇದೆ. ನಮಗೆಲ್ರಿಗೂ ಒಳ್ಳೆಯದಾಗಬೇಕು. ನಮಗೆ ಅಂದರೆ ನಮಗೆ ಅಲ್ಲ, ಚಿತ್ರರಂಗಕ್ಕೆ ಒಳ್ಳೆಯದಾಗಬೇಕು. Thank you.
Thank you.
ಮತ್ತು ನನಗೆ ಓನ್ಲಿ ವೆಂಕಟೇಶ್ ಈ this program, his attempt, God bless him, is a great thing which the industry needs. All the best, Venkatesh.
Thank you.